ತರಗತಿ 4, ವಿಷಯ ಗಣಿತ, ಪಾಠ 11, ಅಳತೆ. ಮೆಷರ್ಮೆಂಟ್ ಪರಿಚಯ. ಮಕ್ಕಳೇ, ಇಂದು ನಾವು ಅಳತೆ ಎಂದರೆ ಏನೆಂದು ಅರ್ಥ ಮಾಡಿಕೊಳ್ಳೋಣ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ವಿಭಿನ್ನ ವಸ್ತುಗಳನ್ನು ಅಳೆಯುತ್ತೇವೆ. ಉದಾಹರಣೆ, ನೀವು ಅಂಗಡಿಯಿಂದ ವಿವಿಧ ವಸ್ತುಗಳನ್ನು ಖರೀದಿಸುತ್ತೀರಿ. ಆ ವಸ್ತುಗಳನ್ನು ಕೊಡಲು ಅಂಗಡಿಯವನು ವಿವಿಧ ಸಲಕರಣೆಗಳನ್ನು ಬಳಸುತ್ತಾನೆ. ಹಾಗಾಗಿ ಇಂದು ಈ ಪಾಠದಲ್ಲಿ ನಾವು ಅಳತೆಯ ವಿವಿಧ ಸಾಧನಗಳನ್ನು ಅಧ್ಯಯನ ಮಾಡಲಿದ್ದೇವೆ. ಉದ್ದ. ಈ ಸಾಧನಗಳಲ್ಲಿ ಮೊದಲ ಸಾಧನವು ಉದ್ದವಾಗಿದೆ. ಈಗ ಹೇಳಿ, ನಾವು ಉದ್ದವನ್ನು ಹೇಗೆ ಅಳೆಯುತ್ತೇವೆ?
ಮೇಡಮ್, ನಮ್ಮಲ್ಲಿ ಸ್ಕೇಲ್ ಇರುತ್ತದೆ. ಈ ಸ್ಕೇಲ್ನ ಸಹಾಯದಿಂದ ಅಳೆಯುತ್ತೇವೆ.
ಸರಿಯಾಗಿದೆ. ನಮ್ಮ ಬಳಿ ಒಂದು ಸ್ಕೇಲ್ ಇರುತ್ತದೆ. ಅದರ ಸಹಾಯದಿಂದ ನಾವು ಉದ್ದವನ್ನು ಅಳತೆ ಮಾಡುತ್ತೇವೆ. ಈಗ ನಾವು ನಮ್ಮ ತರಗತಿಯಲ್ಲಿರುವ ಟೇಬಲ್ಗಳ ಉದ್ದವನ್ನು ಅಳೆಯೋಣವೇ? ನೋಡಿ, ನಾನು ಈ ಮೇಜಿನ ಉದ್ದವನ್ನು ನನ್ನ ಕೈಯಿಂದ ಅಳೆಯುತ್ತೇನೆ. ನನ್ನ ಕೈಯ ಹೆಬ್ಬೆರಳಿನಿಂದ ಕಿರುಬೆರಳಿನವರೆಗೆ 12 ಬಾರಿ ಅಳೆಯುವುದರಿಂದ ಮೇಜಿನ ಉದ್ದ ದೊರಕುತ್ತದೆ. ಅಂದರೆ ಟೇಬಲ್ನ ಉದ್ದವು ನನ್ನ ಕೈಯ ಒಟ್ಟು 12 ಪಟ್ಟು ಉದ್ದಕ್ಕೆ ಸಮನಾಗಿರುತ್ತದೆ. ಸೂರಜ್, ಈಗ ನೀನು ಇದನ್ನು ಅಳೆದು ನೋಡು. ನೋಡಿ, ಸೂರಜ್ ಒಟ್ಟು 18 ಬಾರಿ ತನ್ನ ಕೈಯಿಂದ ಅಳೆಯಬೇಕಾಯಿತು. ಹಾಗಾದರೆ ಮೇಜಿನ ಉದ್ದ ಎಷ್ಟು ಎಂದು ಈಗ ನೀವು ಖಚಿತವಾಗಿ ಹೇಳಬಹುದೇ? ಇಲ್ಲ. ಹಾಗಾಗಿ ಈಗ ನಾನು ಮೀಟರ್ ಟೇಪ್ನ ಸಹಾಯದಿಂದ ಈ ಟೇಬಲ್ನ ಉದ್ದವನ್ನು ಅಳತೆ ಮಾಡಿದ್ದೇನೆ ಮತ್ತು ಸೂರಜ್ ಕೂಡ ಮೀಟರ್ ಟೇಪನ್ನು ಬಳಸಿದ್ದಾನೆ. ನೋಡಿ, ಇಬ್ಬರ ಉದ್ದವು ಸಮವಾಗಿದೆ. ರೇಖೆಯ ಉದ್ದವನ್ನು centimeter ಮತ್ತು ಮಿಲಿಮೀಟರ್ಗಳಲ್ಲಿ ಲೆಕ್ಕ ಹಾಕುವುದು. ಈಗ ನೀನು ಈ ಬ್ಲಾಕ್ನ ಉದ್ದವನ್ನು ಅಳತೆ ಮಾಡಿ ತೋರಿಸು.
ಮೇಡಮ್, ನಾನು ಅಳತೆ ಮಾಡಿದ ಉದ್ದವು 5 centimeter ಗಿಂತ ಹೆಚ್ಚು, ಆದರೆ ಇದು 6 centimeter ಗಿಂತ ಕಡಿಮೆ ಇದೆ. ಇದನ್ನು ಅಳೆಯುವುದು ಹೇಗೆ?
ನಿಮ್ಮೆಲ್ಲರ ಜಾಮೆಟ್ರಿ ಬಾಕ್ಸ್ನಲ್ಲಿ ಒಂದು ಸ್ಕೇಲ್ ಇದೆ. ಈ ಸ್ಕೇಲನ್ನು ಗಮನವಿಟ್ಟು ನೋಡೋಣ. ನೋಡಿ ಮಕ್ಕಳೇ, ಸ್ಕೇಲ್ನಲ್ಲಿ 0ಯಿಂದ 15ರವರೆಗಿನ ಸಂಖ್ಯೆಗಳಿವೆ.
ನಾವು ಪಟ್ಟಿಯ ಮೇಲೆ ಇನ್ನೂ ಕೆಲವು ಸಣ್ಣ ಸಾಲುಗಳನ್ನು ನೋಡಬಹುದು. 1ರಿಂದ 2ನೇ ಅಂಕಿಯ ನಡುವೆ 10 ಸಣ್ಣ ರೇಖೆಗಳಿವೆ. ಪ್ರತಿಯೊಂದು ಭಾಗವು 1 millimeter ಆಗಿದೆ. ಅಂದರೆ 1 centimeter is equal to 10 millimeter. ಸೆಂಟಿಮೀಟರನ್ನು ಸಂಕ್ಷಿಪ್ತವಾಗಿ ಸೆಂ ಮೀ ಎಂದು ಬರೆಯಲಾಗುತ್ತದೆ. ಮಿಲಿಮೀಟರನ್ನು ಸಂಕ್ಷಿಪ್ತವಾಗಿ ಮಿ ಮೀ ಎಂದು ಬರೆಯಲಾಗುತ್ತದೆ.
ಮೇಡಮ್, ಹಾಗಾದರೆ ನಾನು ಈಗ ಈ ಬ್ಲಾಕ್ಗಳ ಉದ್ದವನ್ನು ಹೇಳಬಲ್ಲೆ. 5 centimeter, 3 millimeter.
ಖಂಡಿತವಾಗಿಯೂ ಸರಿ. ನೋಡಿ ಮಕ್ಕಳೇ, ಈ ಲೈನ್ನ ಉದ್ದವನ್ನು 5 centimeter ಎಂದು ನೀಡಲಾಗಿದೆ. ಅಂದರೆ ಇದರ ಉದ್ದವು 5 × 10 is equal to 50 millimeter ಆಗಿದೆ. ಸ್ಕೇಲ್ನ ಮೊದಲ ಗುರುತನ್ನು ರೇಖೆಯ ಒಂದು ತುದಿಯೊಂದಿಗೆ ಜೋಡಿಸಿ ಇರಿಸಿದಾಗ ರೇಖೆಯ ಇನ್ನೊಂದು ತುದಿಯು ಸ್ಕೇಲ್ನಲ್ಲಿ ಯಾವ ಸಂಖ್ಯೆಯ ಬಳಿ ಇರುವುದೋ ಆ ಸಂಖ್ಯೆಯು ಆ ರೇಖೆಯ ಉದ್ದವಾಗಿರುತ್ತದೆ. ಹಾಗಾದರೆ ಈಗ ನೋಡಿ, 1 centimeter is equal to 10 millimeter. ಆದರೆ 7 centimeter ಎಷ್ಟು millimeter ಆಗಿರುತ್ತದೆ?
ಮೇಡಮ್, ಇದು 7 ಗುಣಿಸು 10 ಈಕ್ವಲ್ಸ್ 70 millimeter ಆಗುತ್ತದೆ.
ಸರಿಯಾಗಿದೆ. ಹಾಗಾದರೆ 9 centimeter ಎಷ್ಟು millimeter ಆಗಿರುತ್ತದೆ?
ಮೇಡಮ್, ಇದು 9 ಗುಣಿಸು 10 ಈಕ್ವಲ್ಸ್ 90 millimeter ಆಗುತ್ತದೆ.
ಅತ್ಯುತ್ತಮ. ಈಗ ನಾನು ಬೋರ್ಡ್ನಲ್ಲಿ ಕೆಲವು ರೇಖೆಗಳನ್ನು ಎಳೆಯಲಿದ್ದೇನೆ. ನೀವು ಇವುಗಳ ಉದ್ದವನ್ನು ಅಳೆಯಬೇಕು.
ಮೇಡಮ್, ಈ ಲೈನ್ನ ಉದ್ದ 8 centimeter ಆಗಿದೆ. ಮೇಡಮ್, ನನ್ನ ಬಳಿ ಈ ಸ್ಕೇಲ್ ಇದೆ, ಆದರೆ ಇದರ ಮುಂದಿನ ಭಾಗ ಒಡೆದು ಹೋಗಿದೆ. ಹಾಗಾದರೆ ನಾನು ಈ ಪೆನ್ಸಿಲ್ನ ಉದ್ದವನ್ನು ಅಳೆಯಬಹುದೇ?
ಹೌದು, ನೀನು ಅಳೆಯಬಹುದು. ನಿನ್ನ ಸ್ಕೇಲ್ನಲ್ಲಿ 3 ಸೆಂಟಿಮೀಟರ್ನಿಂದ ಮುಂದಿನ ಗುರುತಿದೆ. ಆದ್ದರಿಂದ ನೀನು 3ರಿಂದ ಎಣಿಸಲು ಪ್ರಾರಂಭಿಸು.
ಮೇಡಮ್, ಇದು 3ರಿಂದ 9 centimeter ಉದ್ದವಿದೆ.
ಇದರರ್ಥ ನೀನು 9ರಿಂದ 3ನ್ನು ಕಳೆಯಬೇಕು. ಅಂದರೆ ನಿನ್ನ ಪೆನ್ಸಿಲ್ 6 centimeter ಉದ್ದವಿರುತ್ತದೆ.
ಮೇಡಮ್, ಈಗ ನನಗೆ ಅರ್ಥವಾಯಿತು.